ವೀಕ್ಷಕರೇ, ಮೈಸೂರು ದಸರಾ ಇವತ್ತಿಗೆ ಮೂರನೇ ದಿನ ಅದ್ಭುತವಾಗಿ ನಡೀತಾ ಇದೆ. ಇದರ ಜೊತೆಗೆ ಎಲ್ಲ ಅಂದ್ರೆ ಮೈಸೂರಿನ ವಿವಿಧ ಭಾಗಗಳಲ್ಲಿ ಒಂದಿಷ್ಟು ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಜೊತೆಗೆ ಮಹಿಳೆಯರಿಗೋಸ್ಕರನೇ ಮಹಿಳಾ ದಸರಾ ಕಾರ್ಯಕ್ರಮವೂ ಕೂಡ ನಿನ್ನೆಯಿಂದ ಶುರುವಾಗಿದೆ. ಇವತ್ತು ಹಲವಾರು ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ನಿಮಗೆ ನಾವು ಸ್ಟೇಜ್ ನ ತೋರಿಸ್ತಾ ಇದ್ದೀವಿ. ಹಲವಾರು ಕಾರ್ಯಕ್ರಮಗಳು ಇವತ್ತು ಕೂಡ ನಡೀತಾ ಇರೋದು ಮಹಿಳೆಯರಿಗಾಗಿನೇ ವಿಶೇಷವಾದಂತಹ ಸ್ಪರ್ಧೆಗಳನ್ನ ಏರ್ಪಡಿಸುವಂತ ಕಾರ್ಯಕ್ರಮಗಳಾಗಿರ್ಬಹುದು, ಬೇರೆ ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇದೆಲ್ಲವೂ ಕೂಡ ನಡೀತಾ ಇದೆ. ಇನ್ನು ಆ ಕಡೆ ಈ ಕಡೆ ಎಲ್ಲ ಅಂದ್ರೆ ಸುತ್ತಮುತ್ತ ಸ್ಟೇಜ್ ನ ಸುತ್ತಮುತ್ತ ಸ್ಟಾಲ್ ಗಳನ್ನ ಕೂಡ ಹಾಕಿದ್ದಾರೆ. ಅಂದ್ರೆ ಮಹಿಳೆಯರೇ ವಿಶೇಷವಾಗಿ ರೆಡಿ ಮಾಡಿರುವಂತ ಒಂದಿಷ್ಟು ವಸ್ತುಗಳನ್ನ ಇಲ್ಲಿ ಮಾರಾಟ ಮಾಡಲಾಗ್ತಾ ಇದೆ. ಆ ನಿಟ್ಟಿನಲ್ಲಿ ಮಹಿಳೆಯರಿಗೋಸ್ಕರ ಏನೆಲ್ಲ ಬೇಕು ಆ ಎಲ್ಲ ಸ್ಟಾಲ್ಗಳು ಇಲ್ಲಿ ಇದಾವೆ. ಸೊ ಆ ನಿಟ್ಟಿನಲ್ಲಿ ನಾವು ನಿಮಗೆ ಸ್ಟಾಲ್ಗಳ ಪರಿಚಯ ಮಾಡಿಕೊಡ್ತೀವಿ. ನೀವು ಗಮನಿಸಬಹುದು, ಮೊದಲ ಸ್ಟಾಲ್ ಇಲ್ಲಿ ಜಾನು ಜುವೆಲರಿ ವರ್ಲ್ಡ್. ಅಂದ್ರೆ ಜುವೆಲರಿ ಅಂತ ಅಂದ ತಕ್ಷಣ ಹೆಣ್ಮಕ್ಳು ಮುಗಿ ಬೀಳ್ತಾರೆ. ಸೊ ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಬರ್ತಾ ಇದ್ದಾರೆ. ನೋಡಿ, ಇಲ್ಲಿ ಜುವೆಲರಿ ಖರೀದಿ ಮಾಡ್ತಾ ಇದ್ದಾರೆ. ಅವರನ್ನ ಮಾತನಾಡಿಸ್ತಾ ಹೋಗೋಣ. ಮೇಡಮ್ ನಮಸ್ಕಾರ. ಮಹಿಳಾ ದಸರಾ ನಡೀತಾ ಇದೆ, ಎಷ್ಟು ಖುಷಿ ಆಗಿದ್ದೀರಿ?
ಸಿಕ್ಕಾಪಟ್ಟೆ ಖುಷಿ ನಮ್ಗೆ. ಒಂದು ತಿಂಗಳಿಂದಾನೇ ಸಂಭ್ರಮ ಶುರು ಮಾಡ್ತೀವಿ. ಹಾ,
ಈಗ ಎರಡನೇ ದಿನ ಇದು ಮಹಿಳಾ ದಸರಾ. ನಿನ್ನೆ ಬಂದಿದ್ರಾ?
ನಿನ್ನೆ ಬಂದಿದ್ದೆ ನಾನೇ ಆಂಕರಿಂಗು ನಿನ್ನೆ. ಹಾ,
ಹೆಂಗೆ ಮೇಡಮ್, ಹೆಂಗಿದೆ ಎಕ್ಸ್ಪೀರಿಯನ್ಸ್? ಮಹಿಳೆಯರೆಲ್ಲ ತುಂಬಾ ಜನ ಬರ್ತಿದಾರಾ?
ತುಂಬಾ ಜನ ಬರ್ತಿದ್ದಾರೆ. ಯಾಕೆಂತಂದ್ರೆ ನಾವು ಇದೊಂದು ಲಾಂಗ್ ಪ್ರಿಪರೇಷನ್ ಮಾಡ್ತೀವಿ. ಒಂದೆರಡು ತಿಂಗಳಿಂದಾನು ಇದು ಮಹಿಳಾ ದಸರಾ ಅನ್ನ ತುಂಬಾ ಸಂಭ್ರಮದಿಂದ ಮಾತಾ ಮಾಡ್ಬೇಕು ಅಂತಾನೆ ನಾವು ತಯಾರಾಗಿರ್ತೀವಿ. ಸೊ ಆ ನಿಟ್ಟಿನಲ್ಲಿ ನಾವೆಲ್ಲ ಎಫರ್ಟು ಮಾಡಿರ್ತೀವಿ. ಅದೇ ತರ ಈ ಐದು ದಿನಗಳು ಮುಂಚೆ ಮಾಡ್ತೀವಿ, ಈಗ ನಾಲ್ಕು ದಿನ. ನಮ್ಗೊಂಥರ ಸಂಭ್ರಮ ಇದು.
ಏನೆಲ್ಲ ಸ್ಟಾಲ್ ಗಳನ್ನ ಹಾಕಿದ್ದಾರೆ ಮೇಡಮ್, ನೋಡ್ತಾ ಇದ್ರೆ ಖುಷಿ ಆಗ್ತಿದೆ.
ಇದು ಬೇಸಿಕಲಿ ಬಂದು ಎಲ್ಲ ಮಹಿಳೆಯರು ತಯಾರಿಸಿದಂತ ಉತ್ಪನ್ನಗಳನ್ನು ಮಾತ್ರ ಇಲ್ಲಿ ಮಾರಾಟ ಮಾಡೋದು, ಯಾವುದು ರೆಡಿಮೇಡ್ಸ್ ಏನೂ ಇಲ್ಲ. ಯಾಕಂದ್ರೆ ಇದು ಮಹಿಳೆಯರ ಉದ್ಯೋಗಕ್ಕೆ ಉತ್ತೇಜನ ಕೊಡ್ಬೇಕಂತ ಹೇಳಿ ಅನ್ನೋ ನಿಟ್ಟಿನಲ್ಲಿ ಯಾವಾಗ್ಲೂ ಕೂಡ ಈ ಮಾರಾಟ ಮೇಳದಲ್ಲಿ ಮಹಿಳೆಯರಿಗೆ ರಿಸರ್ವ್ ಆಗಿ ಇಟ್ಟಿರ್ತೀವಿ. ಬೇರೆ ಯಾರು ಗಂಡು ಮಕ್ಕಳು ಭಾಗವಹಿಸೋಂಗಿಲ್ಲ ಇಲ್ಲಿ. ಹ್ಮ್ ಹ್ಮ್
ಇನ್ನು ಇದು ಒಂಬತ್ತು ದಿನಾನೂ ಇರುತ್ತೆ. ಇದೇ ತರ ಮಹಿಳೆಯರು ಬರ್ತಾ ಇರ್ತಾರ ಅಂತ
ಇಲ್ಲ, ಇದು ಬರೀ ನಾಲ್ಕು ದಿನ ಮಾತ್ರ. ಹಾ, ಇಪ್ಪತ್ತ್ ಮೂರರಿಂದ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರವರೆಗೂ ಮಾತ್ರ. ಈ ಇಪ್ಪತ್ನಾಲ್ಕು ನಾಲ್ಕು ದಿನಗಳು ಕೂಡ ನಮ್ಮಲ್ಲಿ ಆ, ಏನು ಕಲೆ, ಸಂಸ್ಕೃತಿ, ಪರಂಪರೆ ಬಗ್ಗೆ ಬಿಂಬಿಸುವಂತದ್ದು ಯಾವುದೆಲ್ಲ ಕಲೆಗಳಿದಾವೆ ಅದನ್ನೆಲ್ಲಾನು ನಾವು ಇಲ್ಲಿ ಮಾಡಿಸ್ತೀವಿ. ನೋಡಕ್ಕೂ ಕೂಡ ಸಾಕಷ್ಟು ಜನ ಮಹಿಳೆಯರು ಬರ್ತಾರೆ, ಪುರುಷರು ಬರ್ತಾರೆ.
ಎಂಜಾಯ್ ಮಾಡಿ. ಎಸ್, ನೋಡಿದ್ರಲ್ಲ, ಇದು ಇಲ್ಲಿ ಬಹಳಷ್ಟು ಜನ ಬರ್ತಾ ಇದ್ದಾರೆ. ಅಂದ್ರೆ ಈ ಈ ಒಂದು ಸ್ಟಾಲ್ ಗಳನ್ನ ಹಾಕಿರೋರು ಕೂಡ ಮಹಿಳೆಯರು. ಅಂದ್ರೆ ಅವರು ಸ್ವಾವಲಂಬಿ ಜೀವನ ನಡೆಸಬೇಕು ಅನ್ನೋ ನಿಟ್ಟಿನಲ್ಲಿ ನಿನ್ನೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಅದೇ ವಿಚಾರವನ್ನ ಹೇಳ್ತಾ ಇದ್ರು. ಮಹಿಳೆಯರಿಗೋಸ್ಕರ ನಾವ್ ಏನೆಲ್ಲ ಮಾಡಬೇಕು ಆ ಎಲ್ಲಾ ಕೆಲಸಗಳನ್ನ ಮಾಡ್ತಾ ಇದೀವಿ. ಇಲ್ಲಿ ಬಹಳಷ್ಟು ಜನ ಸ್ಟಾಲ್ ಗಳನ್ನ ಹಾಕಿದ್ದಾರೆ. ಅವರೇ ಕೈಯಿಂದ ತಯಾರಿ ಮಾಡಿರುವಂತ ವಸ್ತುಗಳನ್ನ ತಂದು ಮಾರಾಟ ಮಾಡ್ತಾ ಇದ್ದಾರೆ. ಎಸ್ ನೋಡಿ, ಈಗ ನಮ್ ಜೊತೆಗೆ ಇನ್ನೊಂದು ಸ್ಟಾಲ್ ನ ಮಾಲೀಕರಿದ್ದಾರೆ. ಮೇಡಮ್ ನಮಸ್ಕಾರ.
ಏನಿದೆಲ್ಲ
ಎಲ್ಲ ಮಣ್ಣಿನ ಕರಕುಶಲ ವಸ್ತುಗಳು ಸರ್.
ನೀವೇ ಮಾಡಿದ್ದಾ?
ಎಲ್ಲ ನಾವೇ ಸ್ವಂತ ಮಾಡಿರೋದು ಸರ್. ನಾವು ಮಹಿಳಾ ಸಂಘದಿಂದ ಮಾಡ್ತಿರೋದು. ನಮ್ಮಲ್ಲಿ ಹದಿಮೂರು ಜನ ಮೆಂಬರ್ಸ್ ಇದೀವಿ. ಅಷ್ಟು ಜನ ಸೇರಿ ಇದನ್ನ ಮಾಡ್ತಾ ಇದೀವಿ ಸರ್.
ರೇಟು ಅಂದ್ರೆ ಇದನ್ನೆಲ್ಲ ಹೆಂಗ್ ಮಾಡ್ತೀರಾ ನೀವು?
ಸರ್, ನಮ್ಮಲ್ಲಿ ಈ ಹಿಂದೆ ಯೂಸ್ ಮಾಡ್ತಿದ್ರಲ್ಲ ಮಣ್ಣಿಂದು ಚಕ್ರ, ಅದು ಇದೆ. ಮತ್ತೆ ಪವರ್ ವೀಲ್ ಕೂಡ ಇದೆ. ಅದರಲ್ಲಿ ನಾವು ಮಾಡ್ತಾ ಇದೀವಿ. ಜೊತೆಗೆ ಇಲ್ಲಿರೋದೆಲ್ಲ ಫುಲ್ ಹ್ಯಾಂಡ್ ಮೇಡ್ ಸರ್. ಯಾವುದಕ್ಕೂ ಅಚ್ಚಾಗ್ಲಿ ಪಿ ಒ ಪಿ ಮೋಲ್ಡ್ಗಳಾಗ್ಲಿ ಯೂಸ್ ಮಾಡಿಲ್ಲ. ಪ್ರತಿಯೊಂದು ಕೈಯಿಂದಾನೇ ಮಾಡಿರೋದು ಸರ್. ನಮ್ಮಲ್ಲಿ ವಿಶೇಷವಾದಂತದ್ದು ಎರಡು ದೀಪಗಳು, ಒಂದು ಪಕ್ಷಿ ಇದೆ. ಹೂ ಅಂದ್ರೆ ತೋರಿಸ್ತೀನಿ ಸರ್. ಸರ್, ಇದು ಮ್ಯಾಜಿಕ್ ಲ್ಯಾಂಪ್ ಅಂತ ಹೇಳ್ಬಿಟ್ಟು ಇದನ್ನ ವಿಶೇಷವಾಗಿ ಮಾಡಿದೀವಿ. ಯಾವ ರೀತಿ ಅಂದ್ರೆ ಪ್ರತಿಯೊಂದು ದೀಪಗಳಿಗೂ ನಾವು ಇಲ್ಲೇ ಎಣ್ಣೆ ಹಾಕಿ ಇಲ್ಲೇ ಬತ್ತಿ ಹಾಕ್ತಿವಿ. ಬಟ್ ಈ ದೀಪದ ವಿಶೇಷ ಏನಪ್ಪಾ ಅಂದ್ರೆ ಕೆಳಗಡೆಯಿಂದ ಎಣ್ಣೆ ಹಾಕೋದು. ಈ ಹೋಲಲ್ಲಿ ನಾವು ಒಂದ್ಸರಿ ಎಣ್ಣೆ ಹಾಕಿದ್ಮೇಲೆ ಯಾವುದೇ ಕಾರಣಕ್ಕೂ ಆಚೆ ಬರಲ್ಲ. ನೀವು ಈ ದೀಪಕ್ಕೆ ಫಿಫ್ಟಿ ಎಂ ಎಲ್ ಆಯಿಲ್ ಹಾಕಿದ್ರೆ ಟ್ವೆಲ್ ಅವರ್ಸ್ ಉರಿಯುತ್ತೆ ಸರ್.
ಎಂ ಎಲ್ ಆಯಿಲ್ ಹಾಕಿದ್ರೆ ಟ್ವೆಲ್ವ್ ಅವರ್ಸ್ ಉರಿಯುತ್ತೆ.
ಹೌದು ಸರ್. ನೋಡಿ ಸರ್, ಈ ತರ ನೀವು ಒಂದು ಸರಿ ಎಣ್ಣೆ ಹಾಕಿದ್ಮೇಲೆ ಯಾವುದೇ ಕಾರಣಕ್ಕೂ ಅದು ಆಚೆ ಬರಲ್ಲ. ಈ ಕಡೆಯಿಂದ ಬತ್ತಿ ಹಾಕೋದು. ಆ, ನಿಮ್ಗೆ ಇದು ಟ್ವೆಲ್ ಅವರ್ಸ್ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ಸರ್. ಜೊತೆಗೆ ಇದರಲ್ಲೇ ವಿಶೇಷವಾಗಿದ್ದೇನಪ್ಪಾ ಅಂದ್ರೆ ಇದು ಒಂದು ಪಕ್ಷಿ. ಈ ಪಕ್ಷಿಗೆ ನಾವು ನೀರ್ ಹಾಕದೆ ಊದಿದ್ರೆ ನಿಮ್ಗೆ ಸೇಮ್ ವಿಸಲ್ ಸೌಂಡ್ ಬರುತ್ತೆ. ಇದೇ ಪಕ್ಷಿಗೆ ನೀರ್ ಹಾಕಿದ್ರೆ ಸೇಮ್ ನಿಮ್ಗೆ ಗುಬ್ಬಚ್ಚಿ ತರನೇ ಸೌಂಡ್ ಮಾಡುತ್ತೆ. ಈ ದೀಪಗಳಲ್ಲಿ ತುಂಬಾ ವೆರೈಟೀಸ್ ಇದೆ ಸರ್. ಆ ತರ ಗುಬ್ಬಿ ಇರೋದಿದೆ, ಮನೆದಿದೆ. ನೋಡಿ ಸರ್, ಇದರಲ್ಲಿ ನಾವು ಮನೆ ಶೇಪಲ್ ಮಾಡಿದೀವಿ. ಮನೆ ಶೇಪಲ್ ಮಾಡಿದೀವಿ. ತೆಂಗಿನಕಾಯಿ ಗಣೇಶ ಇರೋದಿದೆ. ದೀಪಾವಳಿಗೆ ಒಂಬತ್ತು ದೀಪ, ಏಳು ದೀಪ, ಐದು ದೀಪಗಳನ್ನ ರೆಡಿ ಮಾಡಿದೀವಿ. ಟೀ ಕಪ್ಸ್ ಕೂಡ ನೋಡಿ, ನಿಮ್ಗೆ ಪಿಂಗಾಣಿ ತರದೇ ಫಿನಿಶಿಂಗ್ ಅಲ್ಲಿ ಇದೆ. ಮ್ಯಾಟ್ ಫಿನಿಶಿಂಗ್ ಸಿಗುತ್ತೆ.
ಎಷ್ಟು ಇವೆಲ್ಲ ಅಂದ್ರೆ ಇದನ್ನ ತಗೋಬೇಕು, ಖರೀದಿ ಮಾಡ್ಬೇಕು ಅಂತ ಅಂದ್ರೆ
Low price sir, pair two hundred ಅಷ್ಟೇ ಇದೆ. ಟೀ ಕಪ್ಸ್ ಎಲ್ಲ ಫಿಫ್ಟಿ ರುಪೀಸ್ ಇದೆ.
ಹೆಂಗೆ ಮೇಡಮ್, ಈಗ ನಿನ್ನೆಯಿಂದ ಶುರುವಾಗಿದೆ, ಎಷ್ಟು ಜನ ಬರ್ತಾ ಇದ್ದಾರೆ, ಹೆಂಗ್ ಪ್ರತಿಕ್ರಿಯೆ ಇದೆ?
ತುಂಬಾ ಚೆನ್ನಾಗಿದೆ ಸರ್ ರೆಸ್ಪಾನ್ಸ್. ಇದು ಮಹಿಳಾ ದಸರಾ ಆಗಿರೋದ್ರಿಂದ ಇಲ್ಲಿ ಬರ್ತಿರೋದೆಲ್ಲ ಮಹಿಳೆಯರೇ. ಸೊ ಈಗ ದೀಪಾವಳಿ ಹಬ್ಬ ಇರೋದ್ರಿಂದ ತುಂಬಾ ಚೆನ್ನಾಗಿ ಪರ್ಚೇಸ್ ಮಾಡ್ತಿದ್ದಾರೆ. ಶಾಪಿಂಗು ಚೆನ್ನಾಗಿ ಆಗ್ತಿದೆ. ತುಂಬಾ ಚೆನ್ನಾಗಿ ಸಪೋರ್ಟ್ ಕೂಡ ಸಿಗ್ತಿದೆ sir. Thank you sir.
S, ನೋಡಿದ್ರಲ್ಲ, ಅಂದ್ರೆ ಮಹಿಳೆಯರು ತಮ್ಮ ಕೈಯಿಂದಾನೇ ತಯಾರು ಮಾಡಿರುವಂತ ವಸ್ತುಗಳನ್ನ ಇಲ್ಲಿ ಮಾರಾಟ ಮಾಡ್ತಾ ಇರೋದು ವಿಶೇಷ. ಆ ನಿಟ್ಟಿನಲ್ಲಿ ಬಹಳಷ್ಟು ಜನ ಬರ್ತಾ ಇದ್ದಾರೆ, ಮಹಿಳೆಯರು ಖರೀದಿ ಮಾಡ್ತಾ ಇದ್ದಾರೆ. ನೋಡಬಹುದು, ಬಟ್ಟೆ ಶಾಪ್ ಕೂಡ ಇದೆ. ಅಂದ್ರೆ ಮಹಿಳೆಯರೇನು ಎಲ್ಲೇ ಹೋದ್ರು ಕೂಡ ಈ ಜುವೆಲ್ಸ್ ಆಗಿರ್ಬೋದು, ಬಟ್ಟೆಗಳನ್ನ ಖರೀದಿ ಮಾಡಿರ್ ಮಾಡೋದಾಗಿರ್ಬೋದು, ಇದೆಲ್ಲವೂ ಕೂಡ ಮಾಡ್ತಾನೆ ಇರ್ತಾರೆ ಮನೆಗಳಿಗೆ ಏನೆಲ್ಲ ಬೇಕು ಅನ್ನೋದ್ರ ಬಗ್ಗೆ. ಸೊ ಸೊ ಅದು ಅಲ್ಲೇ ಆಯ್ತು. ಅದಾದ ನಂತರ ಈ ಎಲ್ಲಾ ಸ್ಟಾಲ್ಗಳು ಕೂಡ ಮಹಿಳೆಯರೇ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇರೋದು, ಮಹಿಳೆಯರಿಂದನೇ ತಯಾರಿ ಆಗಿರುವಂತ ಸ್ಟಾಲ್ಗಳಿದು. ಸೊ ಈ ನಿಟ್ಟಿನಲ್ಲಿ ಮಹಿಳಾ ದಸರಾ ಅಂತೂ ಅದ್ದೂರಿಯಾಗಿ ನಡೀತಾ ಇದೆ. ಸೊ ಅದ್ಭುತವಾಗಿ ನಡೀತಾ ಇದೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಉದ್ಘಾಟನೆಯನ್ನ ಮಾಡಿದ್ರು ನಿನ್ನೆ. ಸೊ ಇನ್ನು ಇಪ್ಪತ್ತಾರರವರೆಗೂ ಕೂಡ ಈ ಒಂದು ಮಹಿಳಾ ದಸರಾ ನಡೆಯುತ್ತೆ ಅನ್ನೋದು ಗೊತ್ತಾಗ್ತಾ ಇರುವಂತ ಸಂಗತಿ. ಸೊ ಪ್ರತಿಯೊಬ್ಬ ಮಹಿಳೆಯರು ಬಂದು ಇಲ್ಲಿ ಎಂಜಾಯ್ ಮಾಡ್ತಾ ಇರೋದು ವಿಶೇಷ. ಸೊ ಆ ನಿಟ್ಟಿನಲ್ಲಿ ದಸರಾ ಸಂಭ್ರಮ ಅಂತೂ ಕಳೆಗಟ್ಟಿದೆ ಎಲ್ಲಾ ಕಡೆಯೂ ಕೂಡ. ಅಂದ್ರೆ ನಮ್ಮ ನಾಡ ಹಬ್ಬ ದಸರಾವನ್ನ ಯಾವ ರೀತಿಯಾಗಿ ಎಂಜಾಯ್ ಮಾಡಬೇಕು, ಮಕ್ಕಳು ಮತ್ತು ಮಹಿಳೆಯರಿಗೋಸ್ಕರನೇ ಈ ಮಹಿಳಾ ಮತ್ತು ಮಕ್ಕಳ ದಸರಾವನ್ನ ಆಯೋಜನೆ ಮಾಡಿರೋದು. ಸೊ ಅದ್ಭುತವಾಗಿ ನಡೀತಾ ಇದೆ. ಕ್ಯಾಮರಾಮನ್ ಅಜಯ್ ಜೊತೆಗೆ Ram Badiger, Guarantee News, Mysuru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.